ದಕ್ಷಿಣ ಕನ್ನಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಮಾಲಕರ ಸಂಘದ ಒಕ್ಕೂಟದ ಮುಂದಾಳತ್ವದಲ್ಲಿ ಮಂಗಳೂರಿನಲ್ಲಿ ಆಟೋ ಸೇವೆಯನ್ನು ಬಂದ್ ಮಾಡಿ ಆರ್ಟಿಒ ಚಲೋ ಕಾರ್ಯಕ್ರಮವನ್ನು ನಗರ ಆಟೋ ಚಾಲಕರು ಮತ್ತು ಮಾಲಕರು ಆಯೋಜಿಸಿದ್ದರು. ಬಳಿಕ ನಗರದ ಜ್ಯೋತಿ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಜಾಥಾ ನಡೆಸಿ ಬಳಿಕ ಪ್ರತಿಭಟನಾ ಸಭೆ ಸೇರಿ ಆಟೋ ಚಾಲಕರು ತಮ್ಮ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ನಗರದಲ್ಲಿ ಬ್ಯಾಟರಿ ಚಾಲಿತ ಆಟೋಗಳ ಹಾವಳಿ ವಿಪರೀತವಾಗಿದ್ದು, ಅವುಗಳಿಂದ ಇತರ ಆಟೋಗಳಿಗೆ ಭಾರೀ ಸಮಸ್ಯೆಗಳು ಎದುರಾಗಿದೆ. ಈ ಆಟೋಗಳಿಗೆ ನಿಗದಿ ಮಾಡಿದ್ದ ವಲಯದ ಬಗ್ಗೆ ಸಮರ್ಪಕ ಮಾರ್ಗದರ್ಶನ ಇಲ್ಲ. ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರ ಬಳಿಕ ನೋಂದಣಿಯಾದಂತಹ ಬ್ಯಾಟರಿ ಚಾಲಿತ ಆಟೋ ರಿಕ್ಷಾಗಳಿಗೆ ವಲಯ ಒಂದರ ಕ್ರಮ ಸಂಖ್ಯೆ ನೀಡಬಾರದು. ವಲಯ ಒಂದರ ಕ್ರಮ ಸಂಖ್ಯೆ ಇಲ್ಲದ ಯಾವುದೇ ಕಂಪನಿಯ ಆಟೋ ರಿಕ್ಷಾಗಳು ಮಂಗಳೂರು ನಗರ ಪ್ರವೇಶಿಸಬಾರದು. ನಗರದಲ್ಲಿ ಆಟೋ ರಿಕ್ಷಾ ನಿಲ್ದಾಣಗಳ ಕೊರತೆಯನ್ನು ಸರಿಪಡಿಸಬೇಕು. ಸಿಎನ್ಜಿ ಅಥವಾ ಎಲ್ಪಿಜಿ ಆಟೋ ರಿಕ್ಷಾಗಳಲ್ಲಿ ಮಂಗಳೂರು ನಗರದ ಪರವಾನಗಿ ಇಲ್ಲದೆ ನಕಲಿ ಆಟೋ ರಿಕ್ಷಾಗಳ ಹಾವಳಿ ಹೆಚ್ಚಾಗಿದ್ದು, ಇದರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಪ್ರಸ್ತುತ ಚಾಲ್ತಿಯಲ್ಲಿರುವ ಆಟೋ ರಿಕ್ಷಾಗಳ ಪರವಾನಗಿಯನ್ನು ಬ್ಯಾಟರಿ ಚಾಲಿತ ಆಟೋ ರಿಕ್ಷಾಗಳಿಗೆ ವರ್ಗಾಯಿಸಲು ಅವಕಾಶ ನೀಡಬೇಕು. ಹೀಗೆ ಪ್ರಮುಖ ಬೇಡಿಕೆಗಳನ್ನು ಆಟೋ ಚಾಲಕರು ಮುಂದಿಟ್ಟು ಬೆಳಗ್ಗೆ ಹತ್ತು ಗಂಟೆಯಿಂದ ಆಟೋಗಳನ್ನು ಬದಿಗಿಟ್ಟು ಪ್ರತಿಭಟನೆಯಲ್ಲಿ ಚಾಲಕರು ತೊಡಗಿದ್ದರಿಂದ ನಗರದಲ್ಲಿ ಆಟೋಗಳಿಲ್ಲದೆ ಪ್ರಯಾಣಿಕರು ಪರದಾಡಬೇಕಾಯಿತು.
ಎಂಕಲ ಬೇಡಿಕೆ ವಲಯ ಒಂಜಿ ವಲಯ ರಡ್ಡ್ ಬ್ಯಾಟ್ರಿ ಬೊಕ್ಕ ಕರೆಂಟ್. ಈ ಬ್ಯಾಟ್ರಿ ಕರೆಂಟ್ ರಿಕ್ಷಾ ಸೆಂಟ್ರಲ್ ವಿಭಾಗದ ಕೇಂದ್ರ ಸರ್ಕಾರ ಒಂಜಿ ಆದೇಶ ಮಂತ್ ಅವು ಪಾಪದಕಲೆ ಪಂಡಲ ಮೂಲು ಏಳು ಸಾವಿರ ರಿಕ್ಷಾ ಪಾಪದಕಲು ಉಲ್ಲೇರು ಮುಗುಲು ಆ ರಿಕ್ಷಾದಕಲೆ ತೂ ಅಂದೆ ಆ ಜಿಲ್ಲೆಡ ಆಪುಣ ಪಂಡದ ಇಂತ ಮನ್ಪೊಡಿತ್ತನು ಅಕುಲು ಮಂತಿಜೇರು. ಎಂಕುಲು ಎರಡು ಸಾವಿರದ ರಡ್ಡು ರಡ್ಡು ವರ್ಷ ಎಂಕುಲು ಕೋರ್ಟ್ ಬೋದು ಸ್ಟೇ ಮಂತ ಕೋರ್ಟ್ ಎಂಕ್ಲೆಗ್ ಆದೇಶ ಎಂಜಿನ ಮಂದಿ ಎಂಕುಲು ಲಾಯರ್ ಬಂಡೇರು. ಅವು ಆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಬಣ್ಣ ಜಿಲ್ಲಾಧಿಕಾರಿ ಬರ್ಪುಂಡು ಆರಂದಿನ ಸಮ ಮಂತರ ಬಂದು ಎಂಕಲೆ ಇನ್ವಿಟೇಷನ್ ಕೊರು ಕೋರ್ಟ್ದ ಆದೇಶ ಬತ್ತು. ಆ ಆದೇಶ ಪ್ರಕಾರ ಎಂಕುಲ ಪೋಯ ಎಂಕಲ ಲಾಯರ್ ಅಕಲ ಕಂಬಿಂದ ಅಕಲ ಲಾಯರ್ ಬತ್ತೇರು ಅಕಲ ರಿಪೋರ್ಟ್ ಎಂಗ್ಲ ರಿಪೋರ್ಟ್ ದತ್ತೊಂದು ಆರ್ ಟಿ ಒ ಈ ರಡ್ಡು ರಿಪೋರ್ಟ್ ಆರ ಕೈಟುಂಡು. ಐನ ಈತ ದಿನ ದಾಯ ಮನ್ಪುಂಡು ಬೇರೆ ಆಯ್ನಾತ ಬೇಕು ಒಂಜಿ ಎರಡು ಇಂಚಿನ ಮನ್ಪುಲೆ ಎಂಕಲ ಇಂಚಿನ ಪಣ್ಣಗ ವಲಯ ಒಂಜಿ ವಲಯ ಎರಡು ದುಂಬೆ ಆಯ್ತ ನಿಗಿಸುಂಡು. ಈ ಬ್ಯಾಟ್ರಿ ಕರೆಂಟ್ ರಿಕ್ಷಾ ಮಕ್ಕಳು ಕೊರ್ಪೇರತ್ತ ಮೂಲು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಮಂದಿನ ಸ್ಕೀಮ್ ಕರೆಕ್ಟ್ ಅವು ಪಾಪದಕಲೆ ಬಂದ್ ಅಣ್ಣ ಮೂಲು ಬಡವೇರು ಪಾಪದಕಲೆ ಎಂಗ್ಲು ಏಳು ಸಾವಿರ ರಿಕ್ಷಾ ಬೇನೊಂದುಂಡು. ಐನು ಮಕ್ಕಳು ತೋ ಅಂದೆ ಮೂಲು ಪದ್ನಾಲ್ಕು ಪದಿನೆಂಟು ಸಿಟಿ ಪರ್ಮಿಟ್ ಬಂದಾತಂದು ವಲಯ ಒಂಜಿ ವಲಯ ಎರಡು ಪಂಪುಂಡು ಮಕ್ಕಳು ಎಂಚ ಸಿಟಿ ಪರ್ಮಿಟ್ ಕೊರಿಯರು ಆಟೋಡಿಗೆ ಎಂಗ್ಲೇ ಗೊತ್ತಿಜ್ಜಿ ಬಂಬೆ ಅಪ್ಪ ಕಂಬಿನ ಸೊತ್ತವು ಒಂಜಿ ಕಂಬಿಂದ ಓ ಗಾಡಿ ಬಿದ್ದೋಡ್ವೆ ಅಪ್ಪ ಆಯ ಪರ್ಮಿಟ್ ಕೊರ್ಪುಣ ಎಂಗ್ ಅಧಿಕಾರ ಕೇನ್ನ ಕುಲಿಜಾರ ಐತ ಬಗೆಡೆ ಎಂಗಿಲ ಹೋರಾಟ ಬಂದದ ಇನ್ನು ಮತ್ತು ಹೋರಾಟ ಬೈದಂದು ಇತ್ತವು ಎಂಕಲ ಮನವಿ ಜಿಲ್ಲಾಧಿಕಾರಿನ ಟೇಬಲ್ ಉಂಡು. ಅವು ಆರು ಆಯ್ನಾತ ಬೇಗ ಇನ್ನು ರಿಪೋರ್ಟ್ ಕೊರಡು ಬಂದು ಎಂಕುಲು ಮಾತೆಲ್ಲ ಪರವಾದಿ ಈ ಪ್ರತಿಭಟನೆ ಮನ್ಪುಂಡು. ಬೊಕ ವಲಯ ಒಂಜಿ ರಡ್ಡು ಸಿಟಿತ ಉಲೈ ವಲಯ ರಡ್ಡು ಬರ್ರೇನೆ ಒಲೆ ಒಂಜಕ್ಕೆ ಮೂಲ ಪಾರ್ಕ್ ಇಜ್ಜಿ. ಈ ಜಿಲ್ಲಾಡಳಿತ ಮಹಾನಗರ ಪಾಲಿಕೆ ಮೂಜಿ ವರ್ಷ ಎಂಗ್ಲು ಬಡವೆ ಕೊಡ್ದು ಇನಿ ಮುಟ್ಟಲ ಎಂಕಲ ಪಾರ್ಕ್ ದೇವಸ್ಥಾನ ಬೈಜೆ ಮಹಾನಗರ ಪಾಲಿಕೆ ಎಂಗ್ಲೆ ದಾಲ ಪ್ರಯೋಜನ ಖಾಲಿ ಜಿಲ್ಲಾಡಳಿತ ಎಂಗ್ಲೆ ಲೆಪ್ಪುಡು ಮಣ್ಣು ದಲಾಂಡ್ಲಕಲು ಎಚ್ಚರತ್ತದು ಎಂಕಲ ಮನೆ ಎಂಗ್ಲೆ ಮನವಿ ಮಂದನೆ ಎಂಗ್ಲೆಗ್ ಇತ್ತ ಆಟೋ ಬದ್ದೆ ಆರು ಎಂಗ್ಲೆ ಐನು ವಿಶ್ವಾಸ ಉಂಡು ಮನ್ಪೇರು ಅಂದನ್ನು ಮನೆ ಕೊಡ್ತು ಕೊಡು ಸಾಕಾತನ. ಇತ್ತ ಇನಿ ಎಂಗ್ಲು ಕೊಡ್ತಾ ಕೊಡ್ತು ಎಂಗ್ಲು ಪತ್ತು ದಿನ ತೂಪ ಮುಂದಿನ ಹೋರಾಟ ಎಂಗ್ಲ ಬೇತೇನೆ ಉಂಟು ಪ್ರತಿಭಟನೆ. ಅವು ಇತ್ತ ಇಂಚಿನ ಎಂಗ್ಲು ಪನ್ ಪೂಜಾ ಎಂಗ್ಲು ಕಮಿಟಿ ತಗೊಳ್ಳು ಮೀಟಿಂಗ್ ಬಂದು ಮುಕ್ಳೆ ಪೂರ ತಿರಿಪೋ ನಿಕ್ಲೆ ಇಂಚೆಲೆ ಮತ್ತೆ ಸಪೋರ್ಟ್ ಕೊಡ ಬಂದು ಎಂಗ್ಲು ಪನ್ಪು ನಿಕ್ಲೆ
ಏತ್ ಒಕ್ಕೂಟ ಏತ್ ಒಕ್ಕೂಟ ಏತ್ ಗ್ರೂಪ್
ನೆಟ್ ಏಳು ವೀಣೆ ಏಳು ವೀಣೆ ಅಂದ ಕುಳ್ಳೆ ಪೂರ ರಿಕ್ಷಾ ಚಾಲಕ ನೆಟ್ ಎಂಗ್ಲು ಸಾಧಾರಣ ಮೆಂಬರೇ ಒಂದು ನಾಲ್ಕು ಸಾವಿರ ಮೂರು ಸಾವಿರ ಉಳ್ಳೇರು ಆಣ ಮಾತೆಲ್ಲ ಬರ್ಪೇರು ಅಂದತ್ತು ಆಜು ಸಾವಿರದ ಏಳುದು ರಿಕ್ಷಾ ಉಂಟು ಸೀಟ್ ತೋಲೆ ಸಾಧಾರಣ ಮುಕ್ಕಾಲು ಪರ್ಸೆಂಟ್ ಎನ್ಪ ಪರ್ಸೆಂಟ್ ಬೈದೇರಿ ಇತ್ತೆ ಎಂಗ್ಲೆ ಒಕ್ಕೂಟ ಒಕ್ಕೂಟ ಪೂರ ಒಕ್ಕೂಟ ಎಂಗ್ಲು ಒಗ್ಗಟ್ಟಡು ಉಲ್ಲ ದೇವ್ರ ನಲ್ಲ ಎಂಗ್ಲು ತುಂಬಾಗಲ ಒಗ್ಗಟ್ಟಿಡೆ ಬೇಲೆ ಮನ್ಮಣಿ ಎಂಗ್ಲ ನ್ಯಾಯ ತಿಕ್ಕಂದ್ರೆ ಹೋರಾಟ ಬೊಕ್ಕ ಏರಿಯಲ್ಲ ಉಪದ್ರ ಕೊಡು ಮನ್ ಹೋರಾಟ ಅತ್ತು.
ಏಳು ಒಂಜಿ
ಜಿಲ್ಲಾಡಳಿತ ಇತ್ತದ ಜಿಲ್ಲಾಡಳಿತ ದಾಲ ಪ್ರಯೋಜನ ಒಂಜಿ ಎಂಗ್ಲ ಎತ್ತ ಮೀಟಿಂಗ್ ಇನ್ನು ಮುಟ್ಟ ಮಂದಜಿ ದುಮ್ಮದ ಡಿ ಸಿ ನಾಕುಲು ಒಂದು ತಿಂಗಳು ಹೊರಲ್ ಎತ್ತದಲ್ಲಿ ಎತ್ತ ಮೀಟಿಂಗ್ ಮನ್ಪೇರು ಬೇರೆ ದಾಲ ಲೇದಿನ ಇನಿ ಮುಟ್ಟಲ್ಲ. ಅವಳು ಮೂಜಿ ತಿಂಗಳು ವಾಯ್ದ ಕೊರ್ತುನು ಪತ್ತು ದಿನ ಪುನಃ ಮೀಟಿಂಗ್ ಲೆಪ್ಪಾರೆ ಎಂಕ್ಲೇನು ಪತ್ತು ದಿನ ದಾಲ ಐದು ದಿನ ಪರವಳಿ ಬಂದು ಆಣ ಎಂಕುಲು ಎಂಗ್ಲ ಲಾರಿ ಎಂಗ್ಲ ಸೆಕ್ರೆಟರಿ ಲಾರಿನ ತರ್ಪೋದು ಎಂಗ್ಲ ಲಾರಿ ಲಕ್ಲವಾರಿ ಕುಲ್ಲುದು ಆ ಎಂಗ್ಲ ಪೂರ ಕೋರ್ಟ್ ಆತ ವಿಷಯನ ಪೂರ ಅರೆ ತಿರುಪದು ಅಂಚಾರು ವಾದ ಗೀತ ಪೂರ ಬಂದದ್ದು ಇತ್ತೆ ಆರನ ಕೈಟುಂಡು ಅಂಚದು ಪೂರ ಅಡ್ಡಿ ಮೇಕಲ ನ್ಯಾಯ ಕೂದ ಅನ್ಯಾಯ ಒಂದಕ್ಕ ಐನು ಪೊರ್ಲುಡೆ ಆಯ್ನಾತ್ ಬೇಗ ಮನ್ಪೊಡು ಬಂದು ಆ ಜಿಲ್ಲಾಡಳಿತ ಜೈತಿನ ಲಕ್ಕೊಂದಿಲ್ಲ ಎಂಕುಲು నువ్ವೇ ಎಂಗ್ಲ ಅಡ್ಡು ಪಾತೇರ.